ಸುಮಾರು 6 ದಶಕಗಳಿಂದ ಭಾಲ್ಕಿ ಕ್ಷೇತ್ರದಲ್ಲಿ ಸುದೀರ್ಘ ಕಾಲ ರಾಜಕೀಯ ನಡೆಸುತ್ತಿರುವ ಸಚಿವ ಈಶ್ವರ ಖಂಡ್ರೆ ಅವರು ತಮ್ಮ ಸ್ವಕ್ಷೇತ್ರದಲ್ಲಿ ಒಂದು ಕ್ರೀಡಾಂಗಣ ನಿರ್ಮಿಸದೇ ಇರುವವರು ನನ್ನ ಹಾಗೂ ಕೇಂದ್ರ ಸರ್ಕಾರ ವಿರುದ್ಧ ಮಾತನಾಡುವವರಲ್ಲಿ ಏನೋ ಯೋಗ್ಯತೆ ಇದೆ ಎಂದು ಕೇಂದ್ರ ಸಚಿವ ಭಗವಂತ ಖೂಬಾ ಕಿಡಿಕಾರಿದರು. ಮಂಗಳವಾರ ಇಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ನಾಗರಿಕ ವಿಮಾನಯಾನ ಹಾರಾಟ ಪ್ರಾರಂಭಿಸಿದ್ದು ನಾನು, ಆದರೆ ತಾನು ಮಾಡಿರುವುದಾಗಿ ಹೇಳಿಕೊಳ್ಳುವ ಈಶ್ವರ ಖಂಡ್ರೆ ಅವರಿಗೆ ನಾಚಿಕೆಯಾದರೂ ಇದೆಯೇ ಎಂದು ಪ್ರಶ್ನಿಸಿದರು. ಸಿಪೆಟ್ ಕಾಲೇಜ್ ಪ್ರಾರಂಭಕ್ಕೆ ಕೇಂದ್ರ ಸರ್ಕಾರ ತನ್ನ ಪಾಲಿನ 50 ಕೋಟಿ ರೂಪಾಯಿ ಬಿಡುಗಡೆ ಮಾಡಿತ್ತು. ಅಂದು ರಾಜ್ಯದ ಮುಖ್ಯಮಂತ್ರಿಯಾಗಿದ್ದ ಬಸವರಾಜ ಬೊಮ್ಮಾಯಿ ಅವರು ತನ್ನ ಬಜೆಟ್ಟಿನಲ್ಲಿ 50 ಕೋಟಿ ಹಣ ಕಾಯ್ದಿರಿಸಿದರು. ಆದರೆ ನಂತರ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಬಳಿಕ ಆ ಹಣವನ್ನು ಬಜೆಟ್ಟಿನಲ್ಲಿ ಕಾಯ್ದಿರಿಸಲಿಲ್ಲ. ಹೀಗಾಗಿ ಅದು ಅಷ್ಟಕ್ಕೆ ನಿಂತಿದೆ ಎಂದು ಹೇಳಿದರು. ಈ ಕುರಿತು ನಾನು ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದ ಖಂಡ್ರೆ ಅವರಿಗೆ ಪತ್ರಿಕೆಗಳ ಮೂಲಕ ರಾಜ್ಯ ಸರ್ಕಾರದ ಪಾಲಿನಿಂದ ಬರಬೇಕಾದ 50 ಕೋಟಿ ಅನುದಾನ ಬಿಡುಗಡೆ ಮಾಡಿಸುವಂತೆ ಮನವಿ ಮಾಡಿದರು. ಆದರೂ ಸಹ ಗಮನಹರಿಸದೇ ಇರುವುದರಿಂದ ಹಾಗೆ ಉಳಿದಿದೆ ಎಂದು ಅವರು ನಾನು ಸರ್ಕಾರಕ್ಕೆ ಅನುದಾನ ಬಿಡುಗಡೆ ಮಾಡುವಂತೆ ಪತ್ರವೂ ಸಹ ಬರೆದಿರುವುದಾಗಿ ತಿಳಿಸಿದರು. ಕೇಂದ್ರದ ಉಡಾನ್ ಯೋಜನೆ ಮುಖಾಂತರ ಬೀದರ್ ನಾಗರಿಕ ವಿಮಾನ ಪ್ರಾರಂಭಿಸಲಾಗಿತ್ತು. 3 ವರ್ಷ ಕರಾರು ಮಾಡಿಕೊಂಡಿರುವಂತೆ ವಿಮಾನ ಸಂಚಾರ ಮಾಡಿತ್ತು. ಯೋಜನೆ ಅವಧಿ ಮುಗಿದಿರುವುದರಿಂದ ಕೇಂದ್ರ ಸರ್ಕಾರದಿಂದ ಬರಬೇಕಾದ ಸಬ್ಸಿಡಿ ಹಣ ಸ್ಥಗಿತವಾಗಿತ್ತು. ಈ ವಿಷಯ ಕುರಿತು ರಾಜ್ಯ ಸರ್ಕಾರಕ್ಕೆ ಪತ್ರ ಬರೆದು ಗಮನಕ್ಕೆ ತಂದರೂ ಕ್ಯಾರೆ ಎನ್ನಲಿಲ್ಲ ಎಂದು ದೂರಿದರು.
ಯೋಗ್ಯತೆ 65 ವರ್ಷಗಳ ಸುದೀರ್ಘ ರಾಜಕೀಯವನ್ನು ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಮಾಡಿದ್ದಾರೆ. ಅವರ ಯೋಗ್ಯತೆ ಒಂದು ತಮ್ಮ ಊರಿನಲ್ಲಿ, ಹುಟ್ಟೂರಿನಲ್ಲಿ ಒಂದು ಸ್ಟೇಡಿಯಂ ಕಟ್ಸ್ಲಿಕ್ಕಾಗಿಲ್ಲ. ಮತ್ತೆ ಮೊನ್ನೆ ಹೇಳಿದರೆ ವಿಮಾನ ನಿಲ್ದಾಣ ಅವರು ಪ್ರಾರಂಭ ಮಾಡಿದಾರಂತೆ. ನಾಚಿಕೆ ಆಗ್ಬೇಕು ಇಷ್ಟು ಸುಳ್ಳಾಡ್ಲಿಕ್ಕೆ. ಮಾಡಿದ್ದು ನಾನು, ಅದಕ್ಕೆ ಎಷ್ಟು ಕಷ್ಟಪಟ್ಟಿದ್ದೇನೆ ಅನ್ನೋದು ನನಗೆ ಗೊತ್ತಿದೆ, ನಾನು ಜನರಿಗೋಸ್ಕರ ಕೊಟ್ಟಿದ್ದೇನೆ. ಹೀಗಾಗಿ ಉಡಾನ್ ಯೋಜನೆಯಲ್ಲಿ 3 ವರ್ಷಕ್ಕೆ ಕರಾರನ್ನ ಇರ್ತದೆ, ಸಬ್ಸಿಡಿಯನ್ನು ಕೊಡೋದು. ಅದ್ರ ಬದಲ ಕೊರೋನಾ ಬಂದಿತ್ತಂದ್ರೆ ಮತ್ತೆ 6 ತಿಂಗಳು ನಾನು ಎಕ್ಸ್ಟೆನ್ಷನ್ ಅನ್ನು ಮಾಡಿಕೊಂಡೆ. ಅದು ಡಿಸೆಂಬರ್ ಅಲ್ಲಿ ಮುಗೀತು. ರಾಜ್ಯ ಸರ್ಕಾರದ ಪತ್ರವನ್ನು ಬರೆದಿದ್ದೀನಿ. ಕೇಂದ್ರ ಸರ್ಕಾರದ ಉಡಾನ್ ಯೋಜನೆಗಳ ಮುಖಾಂತರ ಇರುವಂತ 3 ವರ್ಷಗಳ ಕರಾರ, ಅಂದ್ರೆ ಸಬ್ಸಿಡಿ ಕೊಡುವಂತ ಕರಾರನ್ನ ಮುಗ್ದೋಗಿದೆ, ದಯಮಾಡಿ ನೀವುಗಳು ರಾಜ್ಯ ಸರ್ಕಾರದಿಂದ ಭರಿಸಬೇಕು ಅಂತ ನನ್ನ ಪತ್ರ ಇದೆ.
3 ವರ್ಷ ಆಯ್ತು ಸರ್ ವಿಮಾನ ಹಾರಾಟ ಶುರು ಆಯ್ತು.
4 ವರ್ಷ ಆಯ್ತು.
ವಿಮಾನ ಬೀದರ್ದಲ್ಲಿ 4 ವರ್ಷ.
2020ರಲ್ಲಿ 2020ರಲ್ಲಿ 27ನೇ ಫೆಬ್ರವರಿಗೆ ಏನೋ ಪ್ರಾರಂಭ ಆಗಿರ್ಬೇಕು. ಅದೇ 7 ಫೆಬ್ರವರಿ 2020ರಲ್ಲಿ.
ಅಂದ್ರೆ ಈಗ ಕರಾರು ಸಲುವಾಗಿ
ಇಲ್ಲ ಇಲ್ಲ ಇಲ್ಲ, ಕೇಳಿ ಅದೇ ಹೇಳ್ತೀನಿ. ಉಡಾನ್ ಯೋಜನೆಯಲ್ಲಿ 50% ಸೀಟ್ಗಳಿಗೆ ನಾವು ಸಬ್ಸಿಡಿ ಕೊಡ್ತಾ ಇದ್ದೀವಿ, ಸುಮಾರು 2500 ರೂಪಾಯಿ. ಈಗ ರೇಟ್ ಹೆಚ್ಚಾದ ಮೇಲೆ ಉಡಾನ್ ಸಬ್ಸಿಡಿ ಹೋಯ್ತು. ಈಗ ಆಪರೇಟರ್ ಏನ್ ಮಾಡ್ತಾರೆ ಅಂದ್ರೆ ರೇಟ್ ಹೆಚ್ಚು ಮಾಡಿ ಹೋಗ್ತಾರೆ. ಅದರಲ್ಲಿ ಟ್ರಾವೆಲರ್ ಸಂಖ್ಯೆ ಅಂದ್ರೆ ಕಡಿಮೆ ಆಯ್ತು, ಪ್ರವಾಸಿಗರ ಸಂಖ್ಯೆ ಕಡಿಮೆ ಆಯ್ತು. ಹೀಗಾಗಿ ಅವ್ರಿಗೆ ವರ್ಕೌಟ್ ಆಗ್ತಾ ಇದ್ದಿಲ್ಲ. ಅದಕ್ಕೆ ಇದು ಎಂದು ಮುಗಿತಾ ಇತ್ತು, ಅದಕ್ಕಿಂತ ಮುಂಚೆ ಒಂದು ತಿಂಗಳಕ್ಕಿಂತ ಮುಂಚೆ ಆಪರೇಟರ್ಗಳಿಗೆ ಹೇಳ್ದ, ನಾನು ರಾಜ್ಯ ಸರ್ಕಾರ ಜೊತೆಯಲ್ಲಿ ಏನಾದರೂ ನಾನು ಸಹಾಯವನ್ನು ಮಾಡಿಸ್ತೀನಿ, ನೀವು ಒಂದು ತಿಂಗಳು ಮುಂದುವರಿಸ್ರಿ ಅಂತ. ಪಾಪ ಒಂದು ತಿಂಗಳು ನನ್ನ ಮಾತಿನ ಮೇಲೆ ಮುಂದೆ ಓಡಿಸಿದ್ರು. ರಾಜ್ಯ ಸರ್ಕಾರ ಕ್ಯಾರೆ ಆಗ್ಲಿಲ್ಲ. ಒಂದು ಪತ್ರದ ಕಾಪಿ ಅವ್ರಿಗೆ ಕೂಡ ಹಾಕಿದ್ದೀನಿ ನಾನು. ಅವ್ರಿಗೆ ಏನು ಯೋಗ್ಯತೆ ಇದೆ ನಾನು ಕೇಂದ್ರ ಸರ್ಕಾರದ ಮೇಲೆ ನನ್ನ ಮೇಲೆ ಆರೋಪ ಮಾಡ್ಲಿಕ್ಕೆ?
ಸರ್, ಔರಾದ್ ತಾಲೂಕಿನಾಗ, ಔರಾದ್ ತಾಲೂಕಿನ ಬೆಲ್ಲೂರು ಗ್ರಾಮದಾಗ ಸಿಪೆಟ್ ಯೋಜನೆ ಅಂತ ಉದ್ಘಾಟನೆ ಮಾಡಿದ್ರು. ಅದೀಗ ಅಲ್ಲೇ ನಿಂತು ಹೋಯ್ತು.
ಪರ್ಸೆಂಟ್ನಲ್ಲಿ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಅನುಪಾತದಲ್ಲಿ ಅದಕ್ಕೆ ಪ್ರಾರಂಭವನ್ನಾಗಬೇಕು. ಕೇಂದ್ರ ಸರ್ಕಾರದ 50 ಕೋಟಿ ಹಣವನ್ನ ಬಿಡುಗಡೆ ಮಾಡಿದೆ. ರಾಜ್ಯ ಸರ್ಕಾರದ ಬೊಮ್ಮಾಯಿ ಸರ್ಕಾರ ಇದ್ದಾಗ ಏನಂತಾರೆ ಬಜೆಟ್ ನಲ್ಲಿ 50 ಕೋಟಿ ಹಣವನ್ನು ಇಟ್ಟಿದ್ರು. ಸರ್ಕಾರ ಬರಲಿಲ್ಲ, ಕಾಂಗ್ರೆಸ್ ಸರ್ಕಾರ ಬಂತು, ಅದು ಬಜೆಟ್ ನಲ್ಲಿ ಸಿದ್ದರಾಮಯ್ಯ ಕೊಡ್ಲಿಲ್ಲ. ಉಸ್ತುವಾರಿ ಮಂತ್ರಿ ನಾನು ಅನೇಕ ನಿಮ್ ಸಾವಿರ ಅಂದ್ರೆ ಪತ್ರಿಕೆಗಳ ಮುಖಾಂತರ ನಾನು ಈ ವಿಷಯಗಳನ್ನ ಹೇಳಿದ್ದೀನಿ. ಈಗ ಏನಾದ್ರೂ ದುಡ್ಡು ಅವರು ಬಿಡುಗಡೆ ಮಾಡುವಂತ ಇದೆ.
ತಾವೇನಾದ್ರೂ ಸರ್ಕಾರಕ್ಕೆ ಪತ್ರ ಆದ್ರೂ ಬರ್ದಿದ್ರ?
ನಾನು ಬರ್ತಿದ್ದೇನೆ.
ಇಲ್ಲ, ಫೈನಾನ್ಸ್.
ಜವಾಬ್.